Olympic ಪದಕವನ್ನು ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? Options: A Mary Kom, B PV. Sindhu, C Karnam Malleswari, D Mirabai Chanu. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ಣಂ ಮಲ್ಲೇಶ್ವರಿ. ಭಾರತದಲ್ಲಿ ಮೊದಲ ಅಂಚೆ ಕಚೇರಿಯನ್ನು ಎಲ್ಲಿ ತೆರೆಯಲಾಯಿತು? Options: A Delhi, B Kolkata, C Mumbai, D Chennai. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೋಲ್ಕತ್ತಾ. ಭಾರತ ರತ್ನ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? Options: A Kiran Bedi, B Smriti Irani, C Mother Teresa, D Indira Gandhi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಂದಿರಾ ಗಾಂಧಿ. ಭಾರತದ ಅತ್ಯಂತ ಸ್ವಚ್ಛ ನಗರ ಯಾವುದು? Options: A Delhi, B Mumbai, C Indore, D Bengaluru. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಂದೋರ್. ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು? Options: A Mahatma Gandhi, B S Radhakrishnan, C Jawaharlal Nehru, D Indira Gandhi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಎಸ್ ರಾಧಾಕೃಷ್ಣನ್. ಪಂಚತಂತ್ರದ ಪುಸ್ತಕದ ಲೇಖಕರು ಯಾರು? Options: A Vishnu Sharma, B Kalidasa, C R K. Narayan, D Kautilya. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ವಿಷ್ಣು ಶರ್ಮಾ. ಭಾರತದ ಯಾವ ರಾಜ್ಯದಲ್ಲಿ ಪುರುಷರ ಸಂಖ್ಯೆಯು ಮಹಿಳೆಯರಿಗಿಂತ ಕಡಿಮೆ ಇದೆ? Options: A Bihar, B Kerala, C Haryana, D Maharashtra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಭಾರತದ ಅಧಿಕೃತ ಹೆಸರೇನು? Options: A Bharat, B Jambudvipa, C Hindustan, D Republic of India. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಿಪಬ್ಲಿಕ್ ಆಫ್ ಇಂಡಿಯಾ. ಬಿಲ್ಲುಗಾರಿಕೆಯು ಯಾವ ದೇಶದ ರಾಷ್ಟ್ರೀಯ ಆಟವಾಗಿದೆ? Options: A Bharat, B China, C Bhutan, D Japan.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? Options: A doctor CV Raman, B Kailash Satyarthi, C Harish Chandra, D Indira Gandhi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಡಾಕ್ಟರ್ CV Raman. ವಿಶ್ವದ ಅತಿ ಎತ್ತರದ ಏಕತೆಯ ಪ್ರತಿಮೆಯು ಭಾರತದ ಯಾವ ರಾಜ್ಯದಲ್ಲಿದೆ? Options: A Goa, B Punjab, C Karnataka, D Gujarat. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಗುಜರಾತ್. ಆಗ್ರಾದ ಹಿಂದಿನ ಹೆಸರೇನು? Options: A Akbarabad, B Aurangabad, C Hyderabad, D Ahmedabad. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಬರಾಬಾದ್. ಯಾವ ವರ್ಷದಲ್ಲಿ ಭಾರತವು ಒಲಿಂಪಿಕ್ಸ್ ಹಾಕಿಯಲ್ಲಿ ಮೊದಲ ಚಿನ್ನದ ಪದಕವನ್ನು ಗೆದ್ದಿತು? ಆಪ್ಷನ್ಸ್: ಎ 2024, ಬಿ 1928, ಸಿ 1930, ಡಿ 1932. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 1928ರಲ್ಲಿ. ಭಾರತದಲ್ಲಿ ಅತಿ ಉದ್ದದ ಸುರಂಗ ಯಾವುದು? ಆಪ್ಷನ್ಸ್: ಎ ಜವಾಹರ್ ಸುರಂಗ, ಬಿ ಜೈಪುರ್ ಸುರಂಗ, ಸಿ ಶ್ಯಾಮ್ ಪ್ರಸಾದ್ ಸುರಂಗ, ಡಿ ಪಿರ್ ಪಂಜಾಲ್ ಸುರಂಗ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಶ್ಯಾಮ್ ಪ್ರಸಾದ್ ಸುರಂಗ. ಹರಪ್ಪ ನಗರವು ಯಾವ ನದಿಯ ದಂಡೆಯ ಮೇಲಿದೆ? ಆಪ್ಷನ್ಸ್: ಎ ಬಿಯಾಸ್ ನದಿ, ಬಿ ಸಿಂಧೂ ನದಿ, ಸಿ ಗಂಗಾ ನದಿ, ಡಿ ರಾವಿ ನದಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾವಿ ನದಿ.